ಈ ಸಹಸ್ರಲಪದ್ಮಸ್ತಾಯ ನಮಃ. ಈ ಸರ್ವವರ್ಣೋಪಶೋಭಿತಾಯ ನಮಃ. ಈ ಸರ್ವಾಯುಧಧರಾಯ ನಮಃ. ಈ ಶುಕ್ರಹಂತಿಕಾಯ ನಮಃ. ಈ ಸರ್ವತೋಮುಖ್ಯೇ ನಮಃ. ಈ ಸರ್ವಾಧನಪೀಡಿತಾಯ ನಮಃ. ಈ ಯಾಕಿನಿಂಬಾಸ್ವರೂಪಿಣೇ ನಮಃ. ಈ ಸ್ವಾಹಾಯ ನಮಃ.
ಈ ಸ್ವದಾಯ ನಮಃ. ಈ ಅಮರ್ತ್ಯೈ ನಮಃ. ಈ ಮೇಧಾಯ ನಮಃ. ಈ ಶ್ರುತ್ಯೈ ನಮಃ.
ಈ ಸುರತ್ಯೇ ನಮಃ. ಈ ಅನುತ್ತಮಾಯ ನಮಃ. ಈ ಪುಣ್ಯಕೀರ್ತಿಯೇ ನಮಃ. ಈ ಪುಣ್ಯಲಭ್ಯಾಯ ನಮಃ. ಈ ಪುಣ್ಯಶ್ರವಣಕೀರ್ತನಾಯ ನಮಃ. ಮನೋಯಾರ್ಚಿತಾಯ ನಮಃ. ಈ ಬಂಧಮೋಚಿನ್ಯೇ ನಮಃ. ಈ ಬಂಧುರಾಲಕಾಯ ನಮಃ. ಈ ವಿಮರ್ಶರೂಪಿಣ್ಯೇ ನಮಃ. ಈ ವಿದ್ಯಾಯ ನಮಃ. ಈ ವೇದಾದೋತ್ಸವೇ ನಮಃ. ಈ ಸರ್ವವ್ಯಾಧಿ ಪ್ರಶಮನ್ಯೇ ನಮಃ. ಈ ಸರ್ವಮೃತ್ಯುನಿವಾರಿಣ್ಯೇ ನಮಃ. ಈ ಅಗ್ರಗಣ್ಯಾಯ ನಮಃ. ಈ ಅತ್ಯಂತರೂಪಾಯ
ಪಶವೋ मे मे ಪಶವಃ ಅರಣ್ಯಾಃ ಪಶವೋ ಮೇ ಮೇ ಪಶವಃ ಅರಣ್ಯಾಃ.
ಕಡೆಯಲ್ಲಿ ಅಲ್ಲಿ ಬಿಟ್ಬಿಟ್ರೆ ತೊಂದ ತೆಳಿ ಕೆಳಗೆ ಹೋಗು. ಸೋಲಾರ್ದಲ್ಲಿ ಆಗ್ತದೆ, ಬಾಯ್ಲರಲ್ಲಿ ಆಗುವಂಥ. ಹಾಂ ಹಾಂ, ಬೆರಣಿದು ಬೇಡ ಬೇಡ ಬೇಡ. ಮತ್ತೆ ಇದು ಗೇರ್ ಬೀಜ ಸಿಪ್ಪೆ ಮತ್ತೆ ಮರದ ಹುಡಿ ಹಾಕಿದ್ದ ಕೇಕ್, ಸಣ್ಣ ಸಣ್ಣ ಕೇಕ್. ಹಾಂ, ಅದಲ್ಲಿ ಹೀಟಾಗಿ.
ಅಲ್ಲಿಂದ ಇದು ಗಾಳಿ ಕೊಡ್ತಾ ಬೆಂಕಿ ಹಾಕಿ ಅಲ್ಲಿಂದ ಸೀದಾ ಅದು ಗಾಳಿಗೆ ಮುಂದೆ ಹೋಗ್ತದೆ.
ಅಲ್ಲ, ಒಳ್ಳೇದು.
ನಾವು ಬಿಟ್ಕೊಂಡ್ರೆ
ಪರಿಸರ ಸ್ನೇಹಿ ಆಗಿರ್ತದೆ.
ॐ शान्ति शान्ति शान्तिः। ब्रह्मणां ब्रह्मणस्पते यज्ञाय यज्ञपतये दैवी स्वस्तिरस्तु नः स्वस्ति मानुषेभ्यः ऊर्ध्वं जिगातु भेषजं शन्नो अस्तु द्विपदे शञ्चतुष्पदे। ॐ शान्तिः शान्तिः शान्तिः। ॐ नमो ब्रह्मणे नमो अस्त्वग्नये नमः पृथिव्यै नमो ओषधीभ्यः नमो वाचे नमो वाचस्पतये नमो विष्णवे बृहते करोमि। ॐ शान्तिः शान्तिः शान्तिः। ॐ न कर्मणा न प्रजया धनेन त्यागेनैके अमृतत्वमानशुः परेण नाकं निहितं गुहायां विभ्राजते तद्यतयो विशन्ति वेदान्तविज्ञानसुनिश्चितार्थाः सन्न्यासयोगाद्यतयः शुद्धतत्त्वाः विशोकस्तस्मिन् यदन्तस्तदुपासितव्यम्। यो वेदादौ स्वरः प्रोक्तो वेदान्तेन प्रतिष्ठितः तस्य प्रकृतिलीनस्य यः परः स महेश्वरः। तत्सुवर्णकं हिरण्यमभवत् तत्सुवर्णस्य हिरण्यस्य जन्म य एवं सुवर्णस्य हिरण्यस्य जन्म वेद सुवर्ण आत्मना भवति। काषायवस्त्रं करदण्डधारिणं कमण्डलं पद्मकरेण शङ्खं चक्रं गदाभूषितभूषणाढ्यं श्रीपादराजं शरणं प्रपद्ये। इदं फलं मया देवा स्थापितं पुरतस्तव।
ಈಗ ಸಾಮೂಹಿಕ ಫಲ ಸಮರ್ಪಣೆ.
ಹುಡುಕ್ತಾ ಇರತಕ್ಕಂಥದ್ದು ಇಲ್ಲಿ ಯಾಕೆ ಅಂತಂದರೆ, ಶಂಕರಾಚಾರ್ಯರು 3 ಬಾರಿ ಬಂದು ಓಡಾಡಿರತಕ್ಕಂಥ, ತಪಸ್ಸು ಮಾಡಿರತಕ್ಕಂಥ ಪರಮ ಪವಿತ್ರ ಸ್ಥಳ ಇದು. ಸಾಕ್ಷಾತ್ ಶಂಕರಾಚಾರ್ಯರು ಬಂದಿರತಕ್ಕಂಥ ಪರಮ ಪವಿತ್ರ ಸ್ಥಳ. ಪ್ರಾಚೀನ ಕಾಲದಿಂದ ಬಂದಿರತಕ್ಕಂಥ ಮಲ್ಲಿಕಾರ್ಜುನ ಇಲ್ಲಿ ಬರ್ತಾ ಇದ್ದಂಥವರು ಸಾಮಾನ್ಯ ಹುಲುಮಾನವರು, ಪಾಮರರು ಮತ್ತು ಲೌಕಿಕರು ಬರೋಕ್ಕೆ ಸಾಧ್ಯವೇ ಇಲ್ಲ, ಬರೋ ಮನಸ್ಸು ಇರ್ತಿರ್ಲಿಲ್ಲ. ಬಂದಿದ್ದವರು ಸಾಧಕರು ಬರ್ತಾ ಇದ್ರು, ಸಂತರು ಬರ್ತಾ ಇದ್ರು, ಋಷಿಮುನಿಗಳು ಬರ್ತಾ ಇದ್ರು. ಅವ್ರಿಗೆ ಅನುಗ್ರಹ ಮಾಡೋದಕ್ಕೆ ಮಲ್ಲಿಕಾರ್ಜುನ ಇಲ್ಲಿದ್ದ. ಇವತ್ತು ಇಡೀ ಜಗತ್ತು ಆಶ್ಚರ್ಯ ಪಡ್ತಾ ಇದೆ. ಮತ್ತೆ ನಮ್ಮ ಆರ್ಷೇಯವಾಗಿರತಕ್ಕಂತಹ, ಪ್ರಾಚೀನವಾಗಿರತಕ್ಕಂತಹ, ಅದ್ಭುತವಾಗಿರತಕ್ಕಂಥ ವಿಚಾರಗಳನ್ನು, ಜ್ಞಾನಗಳನ್ನು, ಚಿಂತನೆಗಳನ್ನು, ಶಾಸ್ತ್ರಗಳನ್ನು, ಕಾವ್ಯಗಳನ್ನು, ಸಾಹಿತ್ಯವನ್ನು, ಸಂಗೀತವನ್ನು, ಸಂಸ್ಕಾರವನ್ನು, ಸಂಸ್ಕೃತಿಯನ್ನು, ಸದಾಚಾರವನ್ನು, ಸದ್ವಿಚಾರವನ್ನು ತುಂಬಿ ತುಂಬಿ ಜಗತ್ತಿಗೆ ಕೊಡತಕ್ಕಂಥ ಕೇಂದ್ರ ಶಕ್ತಿಯ ವಿದ್ಯಾ ಗುರುಕುಲವಾಗಿ, ವಿಶ್ವವಿದ್ಯಾನಿಲಯವಾಗಿ ರೂಪಿತವಾಗ್ತಾ ಇರತಕ್ಕಂಥ ಸ್ಥಳ ಆಗಿದೆ ಈ ವಿಷ್ಣುಗುಪ್ತ ವಿದ್ಯಾಪೀಠ.
ಇಲ್ಲಿ ಇವತ್ತು ನಮ್ಮ ಗ್ಲೋಬಲ್ ವಿಷ್ಣು ಸಹಸ್ರನಾಮ ಸಂಸ್ಥೆಯ ಬೆಂಗಳೂರು ಮತ್ತು ಹುಬ್ಬಳ್ಳಿ, ಮೈಸೂರು ವಿಭಾಗದ ಎಲ್ಲರೂ ಬಂದು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದ್ವಿ. ಸ್ವಾಮಿಗಳವರ ಪೂಜೆ ನೋಡಿದ್ವಿ. ಕಣ್ಣು ಮನಸ್ಸು ತುಂಬಿಕೊಂಡಿದ್ದೀವಿ ಇವತ್ತಿನ ದಿನ. ಮನಸ್ಸು ತುಂಬ ಬಂದಿದೆ ಇವತ್ತಿನ ದಿನ. ಕೆಲವು ವರ್ಷಗಳ ಹಿಂದೆ ನಮ್ಮ ಜಿ.ವಿ. ಹೆಗ್ಡೆಯವರು, ನಮ್ಮ ಸ್ವಾಮಿಗಳು ಒಂದು ಸ್ಥಳ ರಾಮಚಂದ್ರಾಪುರ ಮಠ ಅಂತ ಇದೆ, ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಕರ್ಕೊಂಬಂದರು. ರಾಮಚಂದ್ರಪುರ ಮಠಕ್ಕೆ ಹೊಸದಾಗಿ ಕೇಳಿದ್ದೆ, ಹೋದೆ. ಹೋದರೆ ಆಶ್ಚರ್ಯ ನನಗೆ, ಇವತ್ತು ಹೇಳ್ತೀನಿ, ನಿಮ್ಮ ಹೃದಯ ತುಂಬ ಹೇಳ್ತೀನಿ. ಹೋದರೆ ಸುತ್ತಲೂ ಗೋವುಗಳು ಹೇಗೆ ಕಾಮಧೇನು ಅದು. ಕಾಮಧೇನು ಅಂತಂದರೆ ಭಾರತೀಯರಿಗೆ ಒಂದು ಹಸು ಅಲ್ಲ, ಅದು 33 ದೇವತೆಗಳ ಒಡಲು ನಮ್ಮ ಕಾಮಧೇನು. ಕಾಮಧೇನು ಅಂತಂದ್ರೆ ನಮ್ಮೆಲ್ಲರಿಗೆ ಬಾಲ್ಯದಲ್ಲಿ ಹಾಲು ಕೊಟ್ಟು ನಮ್ಮನ್ನು ಸಾಕಿ ಸಲಹಿ ಪಾಲನೆ ಪೋಷಣೆ ಮಾಡಿರ್ತಕ್ಕಂಥ ತಾಯಿ ಮಾತೃಸ್ವರೂಪಿಣಿ ಗೋವು. ಅದಕ್ಕಿಂತ ಹೆಚ್ಚು ನಮಗೆ ಆದಿ ವ್ಯಾಧಿ ರೋಗ ರುಜಿನ ಗೊತ್ತಿಲ್ಲದೆ ವಿಚಿತ್ರಗಳು ಬಂದಾಗ ನಮಗೆ ಒಳ್ಳೆ ವೈದ್ಯ ಯಾರು ಅಂತಂದರೆ ಆ ಗೋಮೂತ್ರ, ಗೋಮಯ, ಅದು ವೈದ್ಯ ನಮಗೆ. ನಮಗೆ ಡಾಕ್ಟರ್ ಅದು, ನಮಗೆ ಪೂಜೆ ಮಾಡೋದು. Effective expression, powerful communication, ಗ್ರಹಣ, wonderful getting, wonderful grasping, wonderful understanding, avoiding all misunderstanding. ಅದಕ್ಕಿಂತ ಹೆಚ್ಚು ವಿಚಾರಣ, ಉಚ್ಚಾರಣ, ಪರ್ಫೆಕ್ಟ್ ಪ್ರನೌನ್ಸಿಯೇಷನ್, ಪವರ್ಫುಲ್ ಪ್ರನೌನ್ಸಿಯೇಷನ್, ನಾಲ್ಗೆ ತಿರುಗುತ್ತೆ. ನಿಮ್ಮ ಮಕ್ಕಳು ಮುಂದೆ ಸಕ್ಸಸ್ ಆಗ್ಬೇಕಾದ್ರೆ the difference between the success and the failure is in your ability to communicate or not having that ability. That is all. So your children, but all your longing, your craving to have great future for your children, you must make them to come to Vishnu Sahasranama, because ಅದು ಅದ್ಭುತವಾದ ಉಚ್ಚಾರಣೆ ಕೊಡುತ್ತೆ. ಪ್ರೊಜೆಕ್ಷನ್, ಪ್ರೆಸೆಂಟೇಷನ್, ಎಫೆಕ್ಟಿವ್ ಕಮ್ಯುನಿಕೇಶನ್ ಅದು ಕೊಡುತ್ತೆ. ವಿಚಾರಣ, ವಿಚಾರಣ ಅಂತಂದರೆ ರಿಲೇಶನ್ಶಿಪ್ ಮ್ಯಾನೇಜ್ಮೆಂಟ್. ರಿಲೇಶನ್ಶಿಪ್ ನಿಮ್ಮ ಬದುಕು, ನಿಮ್ಮ ಭವಿಷ್ಯ, ನಿಮ್ಮ ಸಾಧನೆ, ನಿಮ್ಮ ಸುಖ, ನೀವು ಹೇಗೆ ಪ್ರಪಂಚದ ಜೊತೆ ಸ್ಪಂದಿಸ್ತೀರ ಅನ್ನೋದ್ರ ಮೇಲೆ that positive, powerful, effective interaction with the people, with the community, with the society, the whole world, the larger world becomes possible, becomes easy, becomes effortless, becomes natural once you come to Vishnu Sahasranama. ಇಂಥ ವಿಷ್ಣು ಸಹಸ್ರನಾಮ ಎಲ್ಲರೂ ಹೇಳ್ಕೊಳ್ಳೇಬೇಕು. ಆದರೆ ವಿಷ್ಣು ಸಹಸ್ರನಾಮ ಕ್ಷೇತ್ರಕ್ಕೆ ಬಂದು ಹೇಳ್ಕೊಳ್ಳಿ. ಅಷ್ಟೇ ಅಲ್ಲ, ಸ್ವಾಮಿಗಳು ಲೇಖನ ಯಜ್ಞ ಅಂತ ಮಾಡಿಸಿದ್ದಾರೆ.
ಒಂದು ಸಲ ವಿಷ್ಣು ಸಹಸ್ರನಾಮ ಬರೆದ್ರೆ 28 ಸಲ ಹೇಳ್ಕೊಟ್ರೆ ಹೇಗೆ ಪರ್ಮನೆಂಟ್ ಇಂಪ್ರೆಷನ್ ಉಳ್ಕೊಳ್ಳುತ್ತೋ, ಒಂದು ಸಲ ಬರೆದ್ರೆ ಆ permanent impression of this expression will come. One expression in writing creates wonderful and permanent impression. ಲೇಖನ ಯಜ್ಞ ಕ್ರಿಯೇಟ್ ಮಾಡಿದ್ದಾರೆ. ಲೇಖನ ಯಜ್ಞದ ಪುಸ್ತಕಗಳು ಸಿಗ್ತಾ ಇದೆ. ನಮ್ಮ ಗ್ಲೋಬಲ್ ಅವರು ಮೈಸೂರಲ್ಲಾಗಲಿ ಹುಬ್ಳಿನಲ್ಲಾಗಲಿ ನಮ್ಮ ಗ್ಲೋಬಲ್ ವಿಷ್ಣು ಸಹಸ್ರ ಎಲ್ಲ ಕಡೆ ಸಿಗ್ತಾ ಇದೆ. ಅದರಲ್ಲಿ ನಮ್ಮ ಸ್ವರ್ಣಗೌರಿ ಅಂತಲೂ she has succeeded in giving wide publicity for it. ಇವತ್ತು
समिधः कुर्यात् सदा मङ्गलम्। भौमो दक्षिणदिक्त्रिकोणनिलयो विन्देश्वरः कादिरः। स्वामी वृश्चिकमेषयो सुरगुरुश्चार्कशशि सौहृदः। न्योरिषट्टिफलप्रदश्च वसुधास्कन्दो क्रमाद्रेवते। भारद्वाजकुलोद्भवोऽरुणरुचिः कुर्यात् सदा मङ्गलम्। सौम्यः प्रीत उदन्मुखः समिदपामार्गोत्रिगोत्रोद्भवः। बाणेशानदिशः सुहृत्प्रविसितो वैरेन्दुरण्ये समाः। कन्यायुग्मपतिर्दशाष्ट्रकचतुष्षण्नेत्रकः शोभनो। विष्णुः पूरुषदैवतो मगधपः कुर्यात् सदा मङ्गलम्। सुतः कुर्यात् सदा मङ्गलम्। मन्दः कृष्णनिभः समश्चुभमुखः सौराष्ट्रपः काश्यपः। स्वामी नम्रसुकुम्भयो कुजसितौ मित्रे कुजेन्दुदृशौ।
ಶಬ್ದ ಸಂಪೂರ್ಣವಾದ ಅರ್ಥವನ್ನು ಕೊಡ್ತದೆ ಎಂಬುದಾಗಿ ನಾನು ಭಾವಿಸುವಂಥದ್ದು. ಮಠದೊಟ್ಟಿಗೆ ಅವರಿಗೆ ಒಂದು ಆತ್ಮೀಯ ಬಾಂಧವ್ಯ ಇದೆ, ಒಂದು ಅವಿನಾಭಾವ ಎನ್ನುವಂಥ ಬಾಂಧವ್ಯ ಇದೆ. ಅವರು ನಮ್ಮ ಗೋಲೋಕ, ಮಹಾನಂದಿ ಗೋಲೋಕ ಏನಿದೆ ಹೊಸನಗರದ ರಾಮಚಂದ್ರಪುರ ಮಠದ ಪರಿಸರದಲ್ಲಿ, ಆ ಗೋಲೋಕವನ್ನು ವಿಷ್ಣು ಸಹಸ್ರನಾಮ ಕ್ಷೇತ್ರವನ್ನಾಗಿ ಮಾರ್ಪಡಿಸುವಲ್ಲಿ ಅಹರ್ನಿಶಿ ಪ್ರಯತ್ನಶೀಲರಾಗಿದ್ದಾರೆ ಅವರು. ಅವರ ಕಾರಣದಿಂದ ಆ ಕ್ಷೇತ್ರ ವಿಷ್ಣು ಸಹಸ್ರನಾಮ ಕ್ಷೇತ್ರ ಆಗ್ತಾ ಇದೆ. ಅವ್ರು ಈಗ ತಾನೇ ನಮ್ಮ ಹತ್ರ ಹೇಳ್ತಾ ಇದ್ರು, ತಲೆಮಾರುಗಳು ಹೊರಟೋಗ್ಬಿಡ್ತವೆ, 50 60 70 ವರ್ಷ ಕಳೆದ್ರೆ ಇಡೀ ತಲೆಮಾರು ತಲೆಮಾರು ಯಾರು ಇರೋದಿಲ್ಲ ಆ ತಲೆಮಾರಿನವರು. ಆದರೆ ಕ್ಷೇತ್ರ ಉಳಿದಿರ್ತದೆ, ವಿಷ್ಣು ಸಹಸ್ರನಾಮ ಕ್ಷೇತ್ರ ಅದು ಆ ರೂಪದಲ್ಲಿ ಅದು ಉಳ್ಕೊಂಡಿರ್ತದೆ ಯಾವಾಗಲೂ ಅನ್ನೋ ಮಾತನ್ನು ಅವ್ರು ಹೇಳುವಾಗ ಒಂದು ರೀತಿ ರೋಮಾಂಚನವಾಯಿತು ನನಗೆ. ಹೀಗೆ ಒಂದು ಪಾರ್ಥಸಾರಥಿಯವರಿಗೆ ವಿಷ್ಣುಗುಪ್ತ ರಾಷ್ಟ್ರೀಯ ಸನ್ಮಾನ ಒಂದು ರೀತಿಯ ಸಂಸ್ಥೆಗೂ ಗೌರವ ಇದು. ಯಾಕೆಂದರೆ ನಿಜವಾಗಿಯೂ ಯಾರು ಯೋಗ್ಯರೋ ಅಂಥವ್ರಿಗೆ ಒಂದು ಸನ್ಮಾನ ಸಂದರೆ ಕೊಡುವವರಿಗೂ ಗೌರವ ಅದು, ತಗೊಂಡವ್ರಿಗೆ ಮಾತ್ರ ಅಲ್ಲ, ಕೊಡೋರಿಗೆ ಕೂಡ ತುಂಬ ಗೌರವ ಅದು. ಇಂಥವ್ರಿಗೆ ಕೊಟ್ಟಾಗ ಸಂಸ್ಥೆಗೆ ಗೌರವ ಬರುವಂಥದ್ದು, ಸಂಸ್ಥೆಗೆ ಒಂದು ಸಾರ್ಥಕತೆ ಬರುವಂಥದ್ದು ಅಂತ. ಹಾಗಾಗಿ ನಾವು ಅಂದರೆ ಯಾವುದು? ತಾಂಬೂಲದ ಸಾರ ಅಥವಾ ರಸ ಅಂತ ಕರಿಬೋದು. ಅಲ್ಲಿ ವಿಷ್ಣು ಸಾನ್ನಿಧ್ಯ ಇದೆ. ಬಹಿರುಡುಪತಿ, ತಾಂಬೂಲದ ಹೊರಭಾಗದಲ್ಲಿ ಚಂದ್ರ ಸಾನ್ನಿಧ್ಯ ಇದೆ. ಅರ್ಥ ಏನು ಅಂದರೆ ದೇವತಾ ಸಾಕ್ಷಿತ್ವ ಇದೆ ಅದಕ್ಕೆ ಅಂತ, ಬರೀ ಪೊಳ್ಳಲ್ಲ. ನಿಮಗೊಂದು ಸಂದರ್ಭ ಹೇಳ್ತೀವಿ. ಕೈಕೇಯಿ ಕೋಪಗೃಹದಲ್ಲಿದ್ದಳು.